ನಿಮಿಷ ನಿಮಿಷ ನೀವು ಮಾತಾಡ್ತಿರ ಓಕೆ ಮುಸ್ಲಿಂ ಯುವಕರು ಮೇಲೆ ಅಲ್ಲೇ ಮಾಡ್ತಾರೆ ಯಾವ ಕಾರಣದಿಂದ ನಿಮ್ಮೇಲೆ ಅಲ್ಲೇ ಮಾಡ್ತಾರೆ ಕ್ಯಾಬ್ ಹೇಳ್ಕೊಂಡು ಮನೆಗೆ ಹೋಗ್ತೀನಿ ಸೊ ನಮ್ಮ ಟೀಮ್ ಅಂತ ನಮ್ಮ ಮಂಡಳಿ ಕೆಲಸ ಮಾಡ್ತಾರೆ ಮುಸಲ್ಮಾನವ್ರಿಗೂ ಎಲ್ಲರೂ ಕೆಲಸ ಮಾಡ್ತಾರೆ ನಮ್ಮ ಮಂಡಳಿ ನಾನು ಟಿ ಎಲ್ಲ ಕೆಲಸ ಮಾಡ್ತೀನಿ ನಾನು ಸೊ ನಾನು ಮನೆಗೆ ಹೋಗ್ಬೇಕಾದ್ರೆ ಅವರು ನನ್ನ ನನ್ನ ಜೊತೆನೇ ಕ್ಯಾಬಲ್ ಬರ್ತಾರೆ ಅವರು ಸೇಮ್ ಸ್ಟಾಪಲ್ಲಿ ಇಟ್ಕೊಂಡು ನಡ್ಕೊಂಡು ಹೋಗ್ಬೇಕತ್ತೆ ಸೊ ನಾನು ಬರೋದು ಕಾಯ್ಕೊಂಡಿದ್ದರು ಮುಂದೆ ಹೋಗ್ತದೆ ನಾನು ಹೋಗ್ಬೇಕಾದ್ರೆ ಕಾಯ್ಕೊಂಡಿದ್ದು ಫೋನಲ್ಲಿ ಮಾತಾಡ್ಕೊಂಡು ಕಾಯ್ಕೊಂಡಿದ್ದು ಮತ್ತೆ ಪತ್ನಿ ನಾನು ಕೇಳಿದ್ರು ಯಾಕೆ ಶೀಫ್ಟ್ ಮಾಡ್ತಿದ್ದೀರಾ ಸರ್ ಕಂಪ್ನಿಯಲ್ಲಿ ಫಸ್ಟ್ ಥರ ಎಲ್ಲ ನೀವು ಅಂತ ಹೇಳ್ಕೊಂಡು ಒಂದು ಸ್ವಲ್ಪ ಮುಂದೆ ಹಂಗೆ ಮಾತಾಡ್ಕೊಂಡು ಮೇಲೆ ಮೂರು ಜನ ಹುಡುಗರು ಬಂದ ಬೈಕಲ್ಲಿ ಆ್ಯಕ್ ಆ್ಯಕ್ಟಿವ್ ಆಗಬೇಕು ಆ್ಯಕ್ಸಸ್ ಬೈಕಲ್ಲಿ ಬಂದಮೇಲೆ ನನ್ನ ತುಂಬ ಮುಸಲ್ಮಾನ ಅಂತ ಕೇಳಿದರು ಹಿಂದೂ ಹಿಂದೂ ಯಾರು ನೀವು ಎಸ್ ಸಿ ಎ ಕೆ ಅಂತಕ್ಕೆ ತುಂಬ ನಿಮ್ಗೆ ಐತಿ ಇರುತ್ತೆ ನಿಮ್ಮಕ್ಕೆ ಅಂತ ಫೋನ್ ಮಾಡಿಕೊಂಡು ಹೋದರು ಆಮೇಲೆ ಅವ್ರು ಯಾರೋ ದೊಡ್ಡವರು ಒಬ್ಬರು ಮೇಲೆ ಕೇಳಿದ್ರೆ ಏ ಬಿಡಪ್ಪ ಹೋಗೋಕ್ಕ ನೀವು ನಾನು ಸರ್ ನೋಡಿ ಸರ್ ನಾನು ಈ ಥರ ಕೆಲಸ ಮಾಡ್ತೀನಿ ನಮ್ಮ ಮಂಡಳಿ ಕೆಲಸ ಮಾಡ್ತಾರ ಅಂತ ಹುಡುಗಿ ಅವ್ರು ಹೋದರು ಸರಿ ಹೋಗ್ತೀರ ಹೋಗ್ಬೇಕಾದ್ರೆ ಇಲ್ಲಿಂದ ಬಂದು ಅಟ್ಯಾಕ್ ಮಾಡ್ತಾರೆ ಯಾವುದ್ಯಾವುದು ಆಯ್ದುಗಳಿಂದ ಅಲ್ಲೇ ಮಾಡಿದ್ರು ಬೈಕ್ಗೆ ಮತ್ತು ಪಂಚ್ ಬರುತ್ತೆ ಹೇಗೆ ಅಂತ ಹಾಕೊಂಡು ಹೋಗುತ್ತಾರೆ ಅಲ್ಲಲ್ಲೆಲ್ಲ ಹೋದರು ಸುಮಾರು ಎಷ್ಟು ಜನಗಳ ಗುಂಪು ಒಂದಲ್ಲಿ ಓಡಿ ಸ್ಥಳೀಯರು ಯಾರೋ ನಿಮಗೆ ಅಕ್ಕಪಕ್ಕ ಬಂದು ಅಲ್ಲಿರೋ ಯಾರೋ ಬಂದಿರೋದು ಲಾಸ್ಟ್ ಮೂಮೆಂಟಲ್ಲಿ ನಮ್ಮೇರೋದ ಒಬ್ಬ ಅವ್ರ ಜೋಗ ಮಾಡಬೇಕಾದ್ರೆ ಬಂದರು ಬಂದರೆ ಓಡೋದು ಅವ್ರು ನಮ್ಮ ಮುಂದೆಗೆ ಫೋನ್ ಮಾಡಿ ಇದು ನಿನ್ನೆ ಸಂಜೆ ನನಗೆ ಒಂದು ಏಳುವರೆ ಟೈಮಲ್ಲಿ ಒಬ್ಬರು ಫೋನ್ ಮಾಡಿದ್ದೆ ಇದು ನನ್ನ ಮಗ ಈ ಥರ ಯಾರು ಹೊಡೆದು ಸರ್ ಇಲ್ಲಿ ಜಾಮಿಯಾ ಮಸೀದಿ ರಸ್ತೆಯಲ್ಲಿ ಸೇಂಟ್ ಜೋಸೆಫ್ ಸ್ಕೂಲ್ ಹತ್ರ ಆಮೇಲೆ ನಾವೆಲ್ಲ ಹೊರಗಡೆ ಹೋಗ್ಬಿಟ್ಟು ನಾವು ಒಂದು ನಾಲ್ಕು ಜನ ಹೋಗ್ಬೋದು ಹೋಗೋದಷ್ಟೊಳಗಡೆ ಕಣ್ಣಿಗೆ ಮತ್ತೆ ಮೂಗು ಹತ್ರ ರಕ್ತ ಬರ್ತಾ ಇತ್ತು ವಿಪರೀತ ಗಾಯಗಳ ಸೊ ಅದು ಏನು ಎಷ್ಟು ಅಂತ ವಿಚಾರಿಸಿದಾಗ ಅವ್ರು ಇದ್ಕೊಂಡು ಈ ಥರ ನಾವು ಈ ರಸ್ತೆಯಲ್ಲಿ ನಡ್ಕೋಬೇಕಾದ್ರೆ ಯಾರೋ ಒಂದು ಹೆಣ್ಣು ಮಗು ಇವತ್ತು ಏನು ಜಾಸ್ತಿ ಕೆಲಸ ಮಾಡೋದು ಇದೆ ಅಂತ ಹೇಳಿ ಕೇಳಿದ್ರು ಕಂಪ್ನಿ ಅಂದರೆ ಇವರು ಕ್ಯಾಬಲ್ಲಿ ಇಳಿಸ್ಬಿಟ್ಟು ಕಂಪ್ನಿ ಇದು ಜೀವಕಡೆ ಹತ್ರ ಒಂದು ಸುಮಧುರ ಅಂತ ಒಂದು ಆ ಕಂಪ್ನಿಯಲ್ಲಿ ಟೀಮ್ ಲೀಡರ್ ಆಗಿ ಕೆಲಸ ಮಾಡ್ತಾರೆ ಸೊ ಅಲ್ಲಿಂದ ಒಂದು ಇಪ್ಪತ್ತು ಜನ ಅವರು

ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಟೌನಲ್ಲಿ ನಮ್ಮ ದಲಿತ ಯುವಕನ ಯುವಕನನ್ನು ಮುಸ್ಲಿಮ್ಸ್ ಯುವಕರು ತುಂಬಾ ಹಿಂಸೆಗ ಹಿಂಸೆ ಅವನ್ನ ಸಾಯಿಸೋ ರೀತಿಯಲ್ಲಿ ಮರ್ಡರ್ ಮಾಡೋ ರೀತಿಯಲ್ಲಿ ಅವನ್ನ ರಾತ್ರಿ ಹೊಡೆದಿದ್ದಾರೆ ಇವತ್ತು ಹೊಸಕೋಟೆ ಯಾವ ಸ್ಟೇಜ್ ಹೋಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಇದೇ ಒಂದು ತಿಂಗಳ ಮೊದಲಲ್ಲಿ ಇದೇ ಮುಸ್ಲಿಮ್ಸ್ ಅವರ ಮುಸ್ಲಿಮಿ ಪಕ್ಕದಲ್ಲಿ ಆಜು ಬಾಜಲ್ಲಿ ಹುಡುಗಿ ಚುಡಾಯಿಸೋದು ಹುಡುಗರ ಮೇಲೆ ಅಲ್ಲೇ ಮಾಡೋದು ಮಾಡ್ತಿದ್ರು ಈಗ ಏಕಾಏಕಿ ನಮ್ಮ ಹುಡುಗರ ಮೇಲೆ ಒಂದು ಕಂಪನಿಗೆ ಹೋಗ್ತಾರ ಹುಡುಗನ ಅಟ್ಯಾಕ್ ಮಾಡಿ ಅವನ್ನು ಸಾಯಿಸಂಥದ್ದು ಏನಿತ್ತು ಇವತ್ತು ಮುಸ್ಲಿಮ್ಸ್ ಅವರಿಗೆ ದಲಿತರ ಕಂಟ್ರಿ ಪ್ರೀತಿ ಅಂತ ಹೇಳ್ತಾರೆ ಅಂಬೇಡ್ಕರ್ ಅಂಬೇಡಿಕರಾದ್ರೆ ಪ್ರೀತಿ ಅಂತಾರೆ ಈ ಇವತ್ತಿನ ಘಟನೆ ನಾವು ನೋಡಿದ ತಕ್ಷಣ ಏನಾಗ್ತದೆ ಅಂದರೆ ನಮ್ಮನ್ನು ನಾವೇ ನಮ್ಮಲ್ಲ ಯಾಕಂತಂದ್ರೆ ನಾವು ಆಪ್ ಆಪ್ ಆಪ್ತದ ಒಂದು ಗೌರವ ಮುಸ್ಲಿಮ್ಸ್ ಮೇಲೆ ದಲಿತರಿಗೆ ಇತ್ತು ಏನು ನಾವೆಲ್ಲ ಒಂದೇ ಅಂತ ಇವತ್ತು ನಮ್ಮ ಹುಡುಗನ ಮೇಲೆ ಆಗಿರೋ ಹಲ್ಲೆಯಿಂದ ಒಂದು ಅಲ್ಟ್ರಾಸಿಟಿ ಕೇಸ್ ಆಗಿದೆ ಇವತ್ತು ತುಂಬ ಬೇಜಾರಾಗ್ತದೆ ಅವರಿಗೆ ಮೂಕಿಗೆಲ್ಲ ಒಂದು ಯಾವುದು ಬ ಇದರಿಂದ ಆಯುಧದಿಂದ ಹೊಡೆದಿರೋಂಥದ್ದು ಅವನ ತಲೆಗೆಲ್ಲ ಆಯುಧದಿಂದ ಹೊಡೆದಿರೋಂಥದ್ದು ಅಂಥ ಪರಿಸ್ಥಿತಿ ಏನಿತ್ತು ಹೊಸಕೋಟೆಯಲ್ಲಿ ಯಾವ ಸ್ಟೇಜ್ಗೆ ಹೋಗ್ತಾ ಇದೆ ನಮ್ಮ ಕಾನೂನು ನಮ್ಮ ಕಾನೂನು ಎಲ್ಲಿದೆ ಪೊಲೀಸ್ ಇಲಾಖೆ ಇಂಥವ್ರನ್ನೆಲ್ಲ ಮಟ್ಟ ಹಾಕ್ಬೇಕಾಗ್ತದೆ ಯಾಕಂತಂದರೆ ಇವತ್ತು ಈ ಒಂದು ಟೌನಲ್ಲಿ ಗಾಂಜಾ ಇನ್ನೊಂದು ಮತ್ತೊಂದಿಗೆಲ್ಲ ಅಡ್ಮಿಟ್ ಆಗಿದ್ದಾರೆ ದಯವಿಟ್ಟು ನಮ್ಮ ನಮ್ಮ ದಲಿತ ಹುಡುಗನ ಮೇಲೆ ಏನು ಅಲ್ಲೇ ಆಗಿದೆಯೋ ಆ ವಿಚಾರವಾಗಿ ನಾವು ಇವತ್ತು ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಿ ನಮ್ಮ ತಾಲೂಕಲ್ಲಿ ಅಟ್ರಾಸಿಟಿ ಕೇಸ್ಗಳನ್ನ ಬೆಮ್ಮಿ ಆಗ್ತದೆ ಕಾರಣ ಏನಪ್ಪ ಅಂತಂದ್ರೆ ಇಲಾಖೆ ನಿರ್ಲಕ್ಷ್ಯತಾನ ಅಂತ ಹೇಳ್ತೀನಿ ನಾನು ಇಲಾಖೆ ನಿರ್ಲಕ್ಷ್ಯತಾನ ಅಂತೀನಿ ಇವತ್ತು ಏನು ಅಲ್ಲೇ ಆಗಿದೆಯೋ ಇದನ್ನ ಪೂರ್ವವಾಗಿ ತನಿಖೆ ಆಗಿ ಅವರು ಯಾರ್ಯಾರು ಮಾಡಿ ಇದರಲ್ಲಿ ಭಾಗವಹಿಸಿದಾರೋ ಯಾರೇ ಭಾಗವಹಿಸುವಲ್ಲಿ ಯಾರು ಮೇಲ್ವರ್ಧನೆ ಆಗ್ಬೋದು ಅವ್ನು ಬಲಿಟ್ ಆಗ್ಬೋದು ಕೋಟ್ಯಾಧಿಪತಿ ಆಗ್ಬೋದು ಅವ್ರು ಏನು ಭಾಗವಹಿಸಿದಾನೋ ಅವರೆಲ್ಲರಿಗೂ ಕಠಿಣವಾದ ಶಿಕ್ಷೆ ಆಗ್ಬೇಕು ಅನ್ನೋದು ನಮ್ಮ ಸಂಘಟನೆಯ ಒಂದು ಗುರಿಯಾಗಿದೆ ಭಾರತೀಯ ಅಂಬೇಡ್ಕರ್ ಸೇನೆ ಹೊಸಕೋಟೆ ಇವತ್ತು ಘಟನೆ ಆಗಿದ್ದ ಸ್ಥಳಕ್ಕೆ ನಮ್ಮ ಎಲ್ಲ ಸಂಘಟನೆ ಪದಾಧಿಕಾರಿಗಳಿಗೆ ಭಾಗವಹಿಸಿದಿರಿ ಒಕ್ಕೂಟದ ಅಧ್ಯಕ್ಷರಿಗೂ ನಾವು ಗಮನ ಕೊಟ್ಟಿದಿರಿ ಎಲ್ಲ ಸಂಘಟನೆ ಗಮನ ಕೊಟ್ಟಿದ್ರೆ ಮುಂದೆ ಇವತ್ತು ಡಿ ಎಸ್ ಅಂತ ಸಾಹಿಬ್ ಇಲ್ಲ ಸರ್ ಅಂಟರ್ಜನಿಕ ಆಗಿದೆ ಈಗ ದಯವಿಟ್ಟು ತನಿಖೆ ಕೇಳಿದ್ದೀನಿ ಅಂತ ಹೇಳಿದರೆ ಇದು ತನಿಖೆ ಶೂನ್ಯಕ್ಕೆ ಏನಾದರೂ ಜೀರೋ ಪಾಯಿಂಟ್ ಆಗಿದೆ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಇಲಾಖೆ ಮೇಲೆ ಸೇರಿ ಇಲಾಖೆ ಮೇಲೆ ಬಹಳ ಗೌರವ ಇದೆ ನಮ್ಮ ಹೊಸಕೋಟೆ ಇಲಾಖೆ ಕಾನೂನು ಚೌಕಟ್ಟನ್ನ ಮೀರಬಾರದು ಯಾಕಂದ್ರೆ ಕಾನೂನು ಯಾರಪ್ಪನ ಆಸ್ತಿ ಅಲ್ಲ ಸಂವಿಧಾನ ಬಾಬಾ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ದಲಿತರ ಪರ ಶೋಷಿತರ ಪರ ಎಲ್ಲಾ ಜಾತಿಯ ಜನಾಂಗದ ಪರ ಶೋಷಿತ ಶೋಷಿತರ ಕೈನಾದ್ರು ಅನ್ಯಾಯ ಆಗಿದ್ದಾಗೆ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ಮಾಡಿದ್ರೆ ಪೊಲೀಸರ ಮೇಲೆ ನಾವು ಇರೋದು ಒಂದು ಕಂಪ್ಲೇಂಟ್ ಎಫ್ಐರ್ ಮಾಡಬೇಕಾಗ್ತದೆ ದಯವಿಟ್ಟು ಇವತ್ತಿನ ಪೊಲೀಸ್ ಇಲಾಖೆ ನಮ್ಮ ಹುಡುಗನ ಮೇಲೆ ಆಗಿರೋ ಅಲ್ಲೇ ಅನ್ನೇ ಅಲ್ಲೇ ಮೇಲೆ ಅದನ್ನ ಒಂದು ತನಿಖೆ ಪೂರ್ವವಾದ ತನಿಖೆ ಯಾಕಂದರೆ ಏರಿಯಾಲಲ್ಲಿ ಎಲ್ಲ ಒಂದು ಕಡೆ ಕ್ಯಾಮ್ರಾ ಇದ್ದೇ ಇರ್ತದೆ ಯಾರಾದ್ರೂ ಭಾಗವಹಿಸಿದ್ರೆ ಎಲ್ಲರೂ ಜೈಲಿಗೆ ಹಾಕಬೇಕು ಕಠಿಣ ಮಗಡಬೇಕು ಇಷ್ಟು ಹೇಳುತ್ತಿಲ್ಲ ತೇಜಸ್ ನಿಮ್ಮ ಮಗ ನಾನು ಸುಮಾರು ಒಂದು ಏಳು ಏಳುವರೆ ಸಮಯದಲ್ಲಿ ನನಗೊಂದು ಫೋನ್ ಬರುತ್ತೆ ಫೋನ್ ಬಂದಾಗ ಈ ಥರ ನಿಮ್ಮ ಮಗ ತೇಜಸ್ ಅವರಿಗೆ ಬಂದುಬಿಟ್ಟಿದ್ರೆ ಈ ಥರ ಒಂದು ಸೆಂಟ್ ಜೋಸೆಫ್ ಸ್ಕೂಲು ರಸ್ತೆಯಲ್ಲಿ ಅಲ್ಲಿ ಮುಂದಗಡೆ ಇದ್ದಾರೆ ಅವರು ತುಂಬ ರಕ್ತ ಬರ್ತದೆ ಅಂತ ಒಂದು ಮೆಸೇಜ್ ಬರುತ್ತೆ ಸೊ ಇಮಿಡಿಯೇಟಾಗಿ ನಾವು ನಾಲ್ಕೈದು ಜನ ಏನು ಮಾಡ್ತೀವಿ ಅದನ್ನೇ ಸೇರ್ತೀವಿ ಸೇರಿದಾಗ ಆ ಮುಖ ತುಂಬ ರಕ್ತ ಬರ್ತಾ ಇರುತ್ತೆ ತುಂಬ ದೊಡ್ಡದಾಗಿ ಇಂಜುರಿಡ್ ಆಗಿರುತ್ತೆ ಆಮೇಲೆ ಏನು ಅಂತ ನಾವು ವಿಚಾರಣೆ ಮಾಡಿದಾಗ ಅವ್ರು ಹೇಳಿರ್ತಕ್ಕಂಥ ಮಾಹಿತಿ ಏನಂತಂದ್ರೆ ಈಗ ಒಂದು ಕ್ಯಾಬಲ್ಲಿ ಅಂದರೆ ಸಮುದ್ರ ಕಂಪ್ನಿಯಲ್ಲಿ ಕೆಲಸ ಇರ್ತಾರೆ ಒಂದು ಟೀಮ್ ಲೀಡರ್ ಆಗಿ ಅವ್ರ ಕೆಳಗಡೆ ಒಂದಷ್ಟು ಅಷ್ಟು ಕೊಟ್ಟಿರ್ತಾರೆ ಅವತ್ತು ಅದ್ರ ಬಗ್ಗೆ ಅವರು ಕೆಲಸ ಮುಗಿಸ್ಕೊಂಡು ನೈಟು ಬರಬೇಕಾದ್ರೆ ಒಂದು ಅಷ್ಟು ಜನ ಕ್ಯಾಬಿಂದ ಹಿಡಿತಾರೆ ಅವ್ರ ಜೊತೆ ಇವರು ಬರ್ತಾ ಇರ್ಬೇಕ್ರೆ ಒಂದು ಹೆಣ್ಣು ಮಗು ಅದೇ ಕ್ಯಾಬಿಂದ ಹಿಡಿದು ಮುಂದೆ ಹೋಗ್ತಾ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ ಆಮೇಲೆ ಅವ್ರಿಗೆ ನಿಂತು ಇವ್ರನ್ನ ಮಾತಾಡಿಸ್ತಾರೆ ಮಾತಾಡಿಸಾದ್ಮೇಲೆ ಒಂದು ಎರಡು ಒಂದು ಎರಡು ಮೂರು ಸೆಕೆಂಡಲ್ಲೇನೆ ಹಿಂದೆನೇನೆ ಒಂದು ಟೀಮ್ ಬರುತ್ತೆ ಬಂದ ಅವ್ರಿಗೆ ಹಿಂದೆ ಹಿಂದೆಯಲ್ಲೇನೇ ಕೇಳ್ತಾ ಇರ್ತವೆ ಉದ್ದದಲ್ಲಿ ತುಂಬ ತುಂಬ ಮುಸ್ಲಿಮ್ ಏಕೆ ಇಲ್ಲ ನಾನು ಹಿಂದೂ ಅಂತ ಹೇಳ್ತೀನಿ ಯಾರು ಇದ್ದಿದ್ರೆ ಯಾರು ನನಗೆ ಎಸ್ ಸಿ ಏಕೆ ಅಂತ ಹೇಳಿದ್ರೆ ನಿಮಗೆ ಇಷ್ಟೊಂದು ಧೈರ್ಯ ಬಂತ ಅಂತ ಹೇಳ್ಬಿಟ್ಟು ಇಲ್ಲಿ ಸಪ್ಪತ್ತಿರೋ ಅಂತ ಹೇಳ್ಬಿಟ್ಟು ಯಾರಿಗೂ ಫೋನ್ ಮಾಡಿ ಕರ್ಸ್ಕೊಂಡು ಬಂದಾಗ ಬಂದಂಗೆ ಹೊಡ್ಬೇಕಿಲ್ಲ ಹೊಡೆದು ಮುಖ ಎಲ್ಲ ತುಂಬ ಅರ್ಥ ಬಂದಿದೆ ತುಂಬ ಇಂಜುರ್ಡ್ ಆಗಿದೆ ಆಮೇಲೆ ಇಲ್ಲಿ ತಕ್ಷಣವೇ ನಾವು ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದು ಅಡ್ಮಿಟ್ ಮಾಡಿದಾಗ ಅದನ್ನೆಲ್ಲ ಅವರು ನೋಡ್ಬಿಟ್ಟು ಇವರು ಇ ಎನ್ ಟಿಗೆ ರೆಫರ್ ಮಾಡಿದ್ದಾರೆ ಯಾವುದಾದ್ರು ದೊಡ್ಡ ಆಸ್ಪತ್ರೆ ಕರ್ಕೊಂಡೋಗ್ರು ಆಮೇಲೆ ಆಗಿ ನಾವು ಸಿಲಿಕಾನ್ ಸಿಟಿಗೆ ಕರ್ಕೊಂಡು ಹೋದ್ವಿ ಅಲ್ಲಿಂದ ಮತ್ತೆ ಇಲ್ಲಿಗೆ ಬಂದು ಮತ್ತೆ ಅಡ್ಮಿಟ್ ಮಾಡಿದ್ದೀವಿ ಅವ್ರು ಯಾರೇ ಆದ್ರೂ ಸಹ ಒಂದು ಎಡವಣೆ ಕಟ್ಟಬೇಕು ಅದನ್ನು ಸೂಕ್ತವಾಗಿ ಒಂದು ತನಿಖೆ ಮಾಡಬೇಕು ಈಗ ಇದ್ರ ಹಿಂದೆ ಏನು ನಡೀತದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕಲೆ ಹಾಕಿ ಒಂದು ದಲಿತ ಸಮುದಾಯಕ್ಕೆ ಒಂದು ಮಾ ಒಂದು ನ್ಯಾಯವನ್ನು ಕೊಡಬೇಕಂತ ನಾನು ಕೇಳ್ಕೊಳ್ತೀನಿ ಮುನಿಗೆ ಹೋಗ್ತದರಂತೆ ಒಂದು ಸೂಪರ್ವೈಸರ್ ಪೋಸ್ಟ್ ಕೊಟ್ಟಿದ್ದಾರೆ ಒಂದು ಹತ್ತು ಜನ ಇಪ್ಪತ್ತು ಜನ ಎರಡು ಎರಡವರು ಕೊಟ್ಟಿದ್ದಾರೆ ಅದರಲ್ಲಿ ಒಂದು ಮುಸ್ಲಿಮ್ಸ್ ಹುಡುಗಿ ಅದೇನಾದ ಹುಡುಗಿ ಅಂತ ಬ್ಯಾನರ್ ಬಂದು ಅಲ್ಲಿ ಹಿಡಿದು ಅಲ್ಲಿ ಹೋಗ್ಬೇಕಾದ್ರೆ ಹುಡುಗಿ ವಿಚಾರಣೆ ಮಾಡಿದ್ದಾರೆ ಇವನ್ನ ಫೋನಲ್ಲಿ ಮಾತಾಡ್ಕೊಂಡು ಹಿಂಗೆ ಬರ್ತಾ ಇದನ್ನ ಬನ್ನಿ ಅಂತ ಕರ್ಸ್ಕೊಂಡು ಅವ್ರ ಮೇಲೆ ಅಟ್ಯಾಕ್ ಮಾಡಾರ್ದು ಅಂತ ಹೇಳ್ತಾರೆ ಇದು ಪೂರ್ವವಾಗಿ ಅದೇನೇ ತನಿಖೆ ಆಗಿರಲಿ ಅದು ಯಾರೇ ತಪ್ಪಾಗಿದ್ರು ತಪ್ಪ ತಪ್ಪು ತಪ್ಪೆ ಅದನ್ನ ಪೂರ್ವವಾಗಿ ಹೆಣ್ಣು ಮಗಳನ್ನೋದ್ರಲ್ಲಿ ಹೆಣ್ಣು ಮಗಳನ್ನ ವಿಚಾರಣೆಗೆ ಹಾಕ್ಬೇಕು ಅವ್ರು ಯಾರು ಅಲ್ಲೇ ಮಾಡಿದ್ರು ಯಾವ ಕೃತ್ಯ ಮಾಡ್ಬೇಕಂತ ಅವ್ರು ಬಂದ್ರು ಅವ್ರ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ಬೇಕು